ಅಲ್ಲಿ ನೋಡ್ಬಿಟ್ನಲ್ಲ ಅಷ್ಟು ತಿಂದ್ಬಿಡ್ಬೇಕು.
ಎಸ್, ಹೋಗೋ ಟೈಮಿಗೆ ಅನ್ನ ತಿನ್ಬೇಕು ಅಂತ. ಬೇಡ ಬಿಡಮ್ಮ, ಅವ್ನು ಅನ್ನ ತಿನ್ಕೊಂಡು ಇಲ್ಲೇ ಅಲ್ಲಿ ನಾವು ಹೋಗೋಣ.
ನಾ
ಏಯ್ ಬಿಟ್ಟೋಗಲ್ಲ, ತಿನ್ನ. ಇಲ್ಲೇ ಇರ್ಲಿ ಬಿಡು, ಅವ್ನು ಅನ್ನ ತಿನ್ಕೊಂಡು ನಾವು ಹೋಗ್ತೀವಿ. ಬರ್ರಿ ಬರ್ರಿ, ಹೋಗೋಣ ಬರ್ರಿ, ಹೋಗೋಣ ಬರ್ರಿ.
ಕೊಳ್ಳಮ್ಮ ಇರ ಇಂದ ಅಷ್ಟು ತಿಂತ ನಮ್ಕೊಳ್ಳಪ್ಪ.
ಆಯ್ತು ತಿನ್ನಮ್ಮ. Hello guys, welcome back to my new vlog. ಏನಪ್ಪ ಕತ್ತಲಲ್ಲಿ ಲಾಗ್ ಮಾಡ್ತಾನೆ ಅನ್ಕೊಂಡ್ರೆ, ಹಂಗೆ ಮನೆಯಿಂದ ಒಂದು ಫೋನ್ ಕಾಲ್ ಬಂತು, ಹಾಗೆ ಒಂದು ಇಲ್ಲೆಲ್ಲ ಸ್ಟಾರ್ಟ್ ಮಾಡಿಬಿಟ್ಟಿದ್ದೀನಿ. ಏನಪ್ಪ ಅಂದರೆ ಇವಾಗ ನಾವು ಸಿದ್ಧಗಂಗೆ ಮಠ ಜಾತ್ರೆಗೆ ಹೋಗ್ತಿದ್ದೀವಿ. ಇವಾಗ ಟೈಮ್ ಬಂದು ಎಂಟು ಐವತ್ತು. ಡೇ ಇವತ್ತು ಸಂಡೇ, ಓಟಿ ಇತ್ತು, ಕೆಲಸ ಮುಗಿಸ್ಕೊಂಡು ಎಂಟು ಗಂಟೆಗೆ ಬಂದೆ. ಸಡನ್ನಾಗಿ ಪ್ಲ್ಯಾನ್ ಮಾಡ್ಬಿಟ್ಟು ಹೋಗ್ಬೇಕು ಅಂದ್ಕೊಂಡವ್ರೆ, ಲಾಗ್ ಮಾಡಿರಲಿಲ್ಲ ಇವತ್ತು. ಆದರೆ ಇವತ್ತಿನ ದಿನ ಮಾತ್ರ ಕ್ರೇಜಿ ಆಗಿತ್ತು. ಹಾಂ, ಇಲ್ಲೇ ಅಲ್ವಾ? ಎಲ್ಲಿಗೆ ಹೋಗ್ತಿದ್ದೀವಿ ನಾವು ಇವತ್ತು? ಯಾವ ಜಾತ್ರೆ?
ಹೊಸಳ್ಳಿ ಜಾತ್ರೆ.
ಸಿದ್ಧಗಂಗೆ ಮಠ ಜಾತ್ರೆ. ನಮ್ಮ ದೊಡ್ಡಮ್ಮನ ಎಷ್ಟು ಕರೆದ್ರು ಕರೆದ್ರು ಬರಲಿಲ್ಲ. ಬಾಯ್ ದೊಡ್ಡಮ್ಮ.
ಕಾಡಿನ ಕಡೆ ಕೂತ್ಕೊಂಡು ಅಪ್ಪ ಕರೆದ್ರು.
ನನಗೆ ಅಜ್ಜಿ ಆಗಬೇಕು, ನನಗೆ ಅಜ್ಜಿ ಆಗಬೇಕು, ನಮ್ಮ ಅಮ್ಮನ ದೊಡ್ಡಮ್ಮ ಆಗಬೇಕು. ಯಾರು ಹಂಗೆ ಕರೀತಾರೋ ನಾನು ಹಂಗೆ ಕರಿತೀನಿ. ಅಮ್ಮ ದೊಡ್ಡಮ್ಮ ಅಂತದೆ, ನಾನು ದೊಡ್ಡಮ್ಮ ಅಂತ. ಗಾಯ್ಸ್, ಜಾತ್ರೆಗೆ ಬಂದಿದ್ದೀವಿ, ಆದರೆ ಜನ ಜಂಗುಲಿ ಪೂರ್ತಿ. ಎಷ್ಟು ಜನ ಐತೆ ಇಲ್ಲೆಲ್ಲ. ಅಲ್ಲಿ ಒಂಬತ್ತು ಕಾಲಾಗೈತಲ್ವ ಮೇಗ? ಒಂಬತ್ತು ಕಾಲು. ಗಾಯ್ಸ್, ಇವಾಗ ಟಿಕೆಟ್ ತಗೊಂಡು ಹೋಗ್ತಾ ಇದ್ದೀವಿ ಎಕ್ಸಿಬಿಷನ್ಗೆ. ಸಮಸ್ಯೆ ಇದ್ರೆ ಹೇಳ್ಬೇಕಂತ ಹೇಳ ಮಗ, ಸಮಸ್ಯೆ
ಹಾ,
ಸಮಸ್ಯೆ ಇದ್ರೆ ಹೇಳಿ ಅಣ್ಣ, ಪರಿಹಾರ ಕೊಡ್ತೀವಿ.
ಹೇಳ.
ಏನ್ ಹೇಳಿ?
ಯಾವ್ದೋ ಸಮಸ್ಯೆ ಆದ್ರೂ ಪರಿಹಾರ ಕೊಡ್ತೀವಿ.
ಯಾವ ಪರಿ ಸಮಸ್ಯೆ ಇದ್ರೆ ಪರಿಹಾರ ಕೊಡ್ತಾ ಏನು ಸಮಸ್ಯೆ ಇದ್ರೆ ಹೇಳಿ, ಅದ್ ಹೆಂಗ್ ಕೊಡ್ತಾನೆ ನೋಡೋಣ.
ನಮ್ಮ ಯಾಕೆ ಮೈತಿಲ್ಲ ಅಂತ ನಮ್ಮಮ್ಮ.
ಹೌದಾ? ಓ, ಇವನು ಆತರ ಹೇಳೋದು, ಇವ್ನು ನಂಬೇಡ್ರಿ ಅಂತ ಹೇಳೋದು.
ಯಾವಾಗ ನಾವು ಸಿಗ್ನಲ್ ಮೇಲೆ ಕಟ್ಟಿದಾಗ ಇದರಿಂದ ಬರೋ ಹೈ ಪ್ರೆಷರ್ ಇಂದ ಇದು ಬ್ಲಾಸ್ಟ್ ಆಗುತ್ತೆ. ಯಾವಾಗ ನಾವು ಇದಕ್ಕೆ ಫೋರ್ಸ್ ಹಾಕ್ತೀವಿ ಜಾಸ್ತಿ ಮೂಳೆ ಮೇಲೆ, ಅದು ಬ್ಲಾಸ್ಟ್ ಆಗಲ್ಲ. ಯಾಕಂದ್ರೆ ಇದರಿಂದ ಬರ್ತಿರೋ ಹೈ ಪ್ರೆಷರ್ ಈಕ್ವಲ್.
ಸ್ಪ್ರೆಡ್ ಆಗುತ್ತೆ. ಇದರಿಂದ ಬಲೂನು ಬೇಗ ಬ್ಲಾಸ್ಟ್ ಆಗಲ್ಲ, ಬ್ಲಾಸ್ಟ್ ಕೂಡ ಆಗಲ್ಲ. ಈ ರೀತಿಯಾಗಿ ಅವ್ರು ಸೈಂಟಿಫಿಕ್ ರೀಸನ್ ಉಪಯೋಗಿಸ್ಕೊಂಡು ನಿಮಗೆ ಮೋಸ ಮಾಡ್ತಾರೆ.
ಅಮ್ಮ ಫಸ್ಟ್ ಹೋಗು, ಫಸ್ಟ್ ಹೋಗು. ಇದಂತೂ ಜಾಸ್ತಿ ಇಲ್ಲಿ ಹೊರ್ತೈತಿ ಇಲ್ಲಿ ಹಂಡ್ರೆಡ್ ರುಪೀಸ್ ಇದು. ನಾವು ಬಗ್ಲುಂಟೆ ಜಾತ್ರೆ ಇಷ್ಟು ಬೇಗ ಮುಗಿಸ್ಬಿಟ್ರು. ಇಲ್ಲೇ ಎಷ್ಟೋ ತಕ ಆಡಿಸ್ತಾರೆ ಗೊತ್ತಾ?
ನಿಲ್ಸಿ ಬಿಟ್ಬಿಟ್ರು ಚಳಿಗೆ. ಇಲ್ಲಿ ನಿಲ್ಸಿ ನಿಲ್ಸಿ ಮೂರ್ ಸರಿ ಮೇಲೋಯ್ತು.
ನಿಲ್ಸಿ ನಿಲ್ಸಿ ಆಡಿಸ್ತಾನೆ ಅವ್ರು. ಅಲ್ಲೇ ಟಾಪಾಗಿ ನಿಲ್ಸಿ ಎಲ್ಲ ಚೆನ್ನಾಗಿ ಆಡಿಸ್ತಾರೆ. ಕಲರಿಂಗ್ ಲೈಟಿಂಗ್ಸ್ ಅಷ್ಟೇ ಚೆನ್ನಾಗೈತೆ ಇಲ್ಲಿ. ನೀನ್ ಆಡ್ತೀಯ ಮ್ಯಾಗ?
ಯಪ್ಪ,
ಇದು ಅಷ್ಟೇ ಗಾಯ್ಸ್, ಎಷ್ಟೊತ್ತಾಗ ಆಡಿಸ್ರು ಹೆಂಗಾಯ್ತು? ಸಾಕಾಗೋಯ್ತಲ್ವಾ? ಸಾಕು ಸಾಕು ಅವ್ರು ಆಡಿಸ್ತಾನೆ. ಅದೇ ಫುಲ್ಲು ಪೈಸಾ ವಸೂಲ್ ಗಾಯ್ಸ್.
ಇವಳ ತಲೆ ಸುತ್ತಾವಳೆ.
ಆಟ ಸಾಮಾನು ಮಾತ್ರ ಯಾವ್ದು ಮೋಸ ಇಲ್ಲ, ಎಲ್ಲ ಜಾಸ್ತಿ ಹೊತ್ತು ಆಡಿಸ್ತಾರೆ. ಲೇಟ್ ನೈಟ್ ಆಗ್ಬಿಡೈತಲ್ಲ, ಅದಕ್ಕೆ ಜನ ಕಡಿಮೆ, ಚೆನ್ನಾಗಿ ಆಡಿಸ್ತಾರಲ್ಲ.
ಅದಾಡೋಗ್ರಿ ಚಿಕ್ಕದು ಅಂತ ಅವನ ಅವ್ನ ವಿಶ್ವ ದೊಡ್ಡದಂತೆ ಭಯ ಆಗ್ತದಂತೆ.
ಗಾಯ್ಸ್ ಮ್ಯಾಗ ಇದು ಆಡೋಣ ಅಂತಾಳೆ. ಕ್ರಾಸ್ ಜಾಯಿಂಟ್ ವೀಲು
ಇದಾಡ್ಬೇಕು ಅಂತಾನೆ ಆಡ್ತಾರ.
ಇದೊಂಥರ ಸೇಫ್ಟಿನೂ ಕಡಿಮೆ, ನಾವ್ ಹಿಡ್ಕೊಬೇಕಷ್ಟೇ, ಬಿದ್ರೆ ಕೆಳಕೇನೆ.
ಹೊಟ್ಟೆ ಕದ ಒಂದೇ ಇದೆಲ್ಲೋ
ಏನ್ಯಾರು ಲೈಟಾಗಿ ಜುಮ್ ಅಂತ ಇದಲ್ವಾ?
ಜಾಸ್ತಿನೇ ಜುಮ್ ಅಂತದೆ.
ಯಾರ ಚಪ್ಪಲಿ ಬೀಳಿಸ್ಬಿಟ್ರು,
ನಾವು ಬೀಳ್ಬಿಡೋಣ.
ಬೀಳಿಸ್ಬಿಟ್ರು. ಇವಳು ಚಪ್ಪಲಿ ಬೀಳಿಸ್ಬಿಟ್ಲು, ನಾನ್ ಮಾತ್ರ ಶೂ ಬೀಳ್ಸಿಲ್ಲ. ಯಪ್ಪ ಗ್ರಿಪ್ಪೇ ಇಲ್ಲ, ನನ್ ಫೋನಿಂದ ಭಯ ಅಂತದ ಯಾಕೋ. ಫುಲ್ ಕೈ ನಡುಗ್ತಾನೆ,
ಲೈಟಾಗಿ ಜಾಸ್ತಿನ ಜುಮ್ ಅಂತ ಆತ್ಲಪ್ಪ ನಿಜವಾಗ್ಲೂ.
ಫುಲ್ ಭಯ ಆಗ್ತದೆ ಮ್ಯಾಗಂಗೆ. ಕಾಲೆಲ್ಲ ಜುಮ್ ಅಂತವೆ. ಅಯ್ಯೋ ವಿಶ್ವಣ್ಣ ಇಲ್ಲ ಐತೆ. ಹ್ಞೂ ಬುಗ್ಗೆ ಹಿಡ್ಕೊಂಬಾಗ, ಬುಗ್ಗೆ ಹಿಡ್ಕೊ. ಫೋನು ಅವನೇ ತಗೋತಾನೆ, ಫೋನ್ ಬಿಟ್ಬಿಟ್ಟು.
ಹುಷಾರು. ಏ ಆರಾಮಾಗಿ ಏನು ಇಷ್ಟೇ ಕಣ, ಇಷ್ಟೇ ಕಣ, ಏನಿಲ್ಲ. ಒಂದ್ ಸ್ವಲ್ಪ ಟಾಪಲ್ಲಿ ಸ್ವಲ್ಪ ಹಂಗೆ ಸೇಫ್ಟಿ ಕಡಿಮೆ ಅನ್ಸ್ತದೆ. ಆಚೆಯಿಂದ ಅಲ್ಲ, ಆಚೆಯಿಂದ ಆರಾಮಾಗಿ ಕಾಣ್ತಾ ಇಲ್ಲಿ ಹೋದ್ರೆ ಸ್ವಲ್ಪ ಕಷ್ಟ. ಇವಾಗ ಇವಾಗ ಹಾಯ್, ನಾವೇನ್ ಇಷ್ಟು ಎಂಜಾಯ್ ಮಾಡ್ತಿರೋದು. ತಗೊಂಡ್ಬಿಟ್ಟಲ್ಲ ಕೊನವರ್ಗು. ನನ್ ಕಾಲ್ ಮೇಲೆ ಕಾಲಿಟ್ಟ ನೋಡು. ಯಾಕೆ ಭಯ ಆಗಲ್ಲ?
ಎಂಜಾಯ್ ಮಾಡೋಷ್ಟು ಇಷ್ಟ.
ಏ ತಿರ್ಗಿಸ್ತಾ ಇದನ್ನಲ್ಲ.
ಲಾಸ್ಟ್ ಲಾಸ್ಟ್ ಚೆನ್ನಾಗಿತ್ತು.
ಗೈಸ್ ಮಾವಿನಕಾಯಿ, ನಾವು ಫ್ರೂಟ್ಸ್. ಗೈಸ್ ಬುಕ್ಗಳಿವೆ, ಬುಕ್ಗಳು ನೋಡ್ತಾ ಇದ್ದೀನಿ ಯಾವ್ದು ತಗೊಬೇಕು ಅಂತ. ಯಾವ್ದು ತಗೊಬೇಕು ಅನ್ನೋದು ಒಂದು ಐಡಿಯಾ ಇಲ್ಲ, ಕರೆಕ್ಟಾಗಿ ಹುಡುಕ್ತಾ ಇದ್ದೀನಿ. ಯಾವ್ದನ್ನ ನೋಡೋಣ, ಯಾವ್ದು ಇಷ್ಟ ಆದದೆ ಅಂತ. ಬುಕ್ ತಗೊಂಡಿದ್ವಿ, ಒಂದೇ ಒಂದು ಮಹಾಭಾರತ ಮಾತ್ರ ವಿಶ್ವನ ತಗೊಂಡಿದ್ವಿ. ಓಕೆ, ರಶಲ್ಲಿ ನಾವು ಕಾಲಿಕ್ಕಕ್ಕೆ ಆಗಲಿಲ್ಲ, ಅಷ್ಟು ರಶ್ ಇತ್ತು. ನಾವು ಲೇಟಾಗಿ ಬಂದು ಒಳ್ಳೆ ಕೆಲಸ ಮಾಡ್ದೆ. ಫುಲ್ಲು ಫ್ರೀ, ಆರಾಮಾಗೈತೆ ಇವಾಗಂತ. ಬುಕ್ಕೆಲ್ಲ ತಾಳ ಗ್ಯಾಪಲ್ಲಿ ಹೋಗ್ಬಿಟ್ಟು ಇವನು ಐಸ್ ಕ್ರೀಮ್ ಕೊಡ್ಸ್ಕೊಂಬಂದ.
ಅಯ್ಯ, ಅಲ್ಲಿ ಹಣ್ಣಿನಂತ ಕರ್ಕೊಂಡು ಹೋದ ನಾನು.
ಹಾಂ,
ಅಮ್ಮರು ಬರ್ಲಿ ಬಾರೋ ಅಂದ್ರೆ ನಿಂಗೆ ಒಬ್ರೇ ತಿನ್ಕೊಡ್ದ, ನಿನ್ ತಲೆಯಲ್ಲಿ ಸಗಣಿ ಐತಾ ಬುದ್ಧಿ ಐತಾ, ನೀನೇನು ಕೊಡ್ಸಲ್ಲ ಅಂತ ತಲೆ ತಲೆ ತಿವಿತಾನೆ.
ಎಲ್ಲಿ ಕೊಡ್ತೀನಿ ಇರು, ಯಾಕೆ ಒಂದೇ ಸಲ ಬಾಯಿಗೆ ಇಕ್ಕಳಕ್ ಹೋದೆ ಅದಕ್ಕೆ. ಚೋಟು ನೋಡಿ ಎಷ್ಟು ದೊಡ್ಡ ಬುಕ್ ತಗೊಂಡವ್ರು. ನಾ ಅಲ್ಲಿ ಹೋಗ್ಬಿಟ್ಟು ಅಲ್ಲಿ ಸ್ಮೈಲ್ ಪೀಸ್ ಅಂತ ಅದನ್ನ ತಗೊಂಡ ಕ್ಯಾಮ್ರಾ ಅಂತ. ಏ ಕ್ಯಾಮ್ರಾಮನು, ಕ್ಯಾಮ್ರಾ ಅಲ್ಲ ಕಣೋ ಅದು, ಸಖತ್ತು ಎಕ್ಸ್ಪೆನ್ಸಿವ್ ಗಾಯ್ಸ್ ಇಲ್ಲಿ. ಒಂದು ಸಮೋಸ ಸೆವೆಂಟಿ ರುಪೀಸ್ ಅಂತಿದೆ. ಆದರೂ ಇವನ್ ಮೇಲೆ ಬಿಡ್ತಾನೆ, ಮೋಟು ಫ್ಯಾನ್ ಇವನು, ಸಮೋಸ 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 ಅಂತಾನೆ. ಪ್ಲೇನ್ ತಗೊಂಬಿಡೋದು. ಏನಕ್ಕೆ ಸಮೋಸ ತಿನ್ಬೇಕು? ಹಾಂ, ನಾನು ಮೋಟುನಾ ಅಂತ? ನಾನು ಯಾರು? ಅವ್ನ ಮೋಟು ಅಂತೆ, ನಾನು ಪತ್ಲ ಅಂತೆ. ಚೆನ್ನಾಗಿದೆ ಸಮೋಸ.
ಚೆನ್ನಾಗಿರ್ಲೇಬೇಕಲ್ವಾ? ಒನ್ ಟು ತ್ರೀ ತ್ರಿಬಲ್ ರೈ.
ಬಾಬಾ.
ಬನ್ನಿ ಅಣ್ಣ, ನೀವು ಪಾಪು ಇಬ್ರು
ಪಾಪು, ನಾನು ನೀನು ಕೂಕಣನ,
ಹಾಂ,
ಕೂತ್ಕೊಳ್ಳಿ ಬನ್ನಿ.
ನಾನು ನೀನು ಕೂಕಣನ.
ಸಿಂಗಲ್ ಪಾಪು ಕೂತ್ಕೊಂಡ್ಬಿಡಿ, ನೀವು ಪಾಪು ಇಬ್ರು ಕೂತ್ಕೊಳ್ಳಿ ಬನ್ನಿ. ಪಾಪು ನಾವಾಗ ಎದುರುಕೊಳ್ಳಲ್ಲ,
ಆಗ ಅವನು ಇವನು ಕುತ್ಕೊಂತಾರೆ ಅಂತ ಕುಂದ್ರಿಸೋವಲಿ ನೀ ಕುತ್ಕೊಂಡಿಲ್ಲ.
ಲೇಡೀಸ್ ಕುಂದ್ರಸಲ್ವಾ ಇಲ್ಲಿ?
ಇವನೇ ಹತ್ತಕ್ಕಂತಾನೆ ಬೇಡ
ಕುಣಿಸ್ಬೋದು. ಅಕ್ಕ ಅವ್ರಿಗೆ ಹತ್ತಿಸಿ
ನಾನು ಇರ್ತೀನಿ, ನಾನು ನಾನು ಇರ್ತೀನಿ.
ಮಂಗಳನ್ನು ಕೂಕಂತಾಳೆ.
ಬನ್ನಿ. ಫಸ್ಟ್ ನೀವು ಕೂತ್ಕೊಳ್ಳಿ.
ಹ್ಮ್, ಕುತ್ಕೋ ಹೋಗೆ ಫಸ್ಟ್ ನೀನು. ಎಷ್ಟಂತೆ?
ನೂರು ರೂಪಾಯಿ ಅಕ್ಕ,
ಅಂದ್ರೆ ಹೋಗು, ಇವನ್ ಬರಲ್ವಂತೆ, ನೀನೇ ಹೋಗಮ್ಮ.
ಕುತ್ಕೋ ಅಮ್ಮ ನೀನು.
ಏ ಬರಲ್ವಾ ಮತ್ತೆ ಬಿಡು, ಅವ್ನ್ ಬರ್ದಿರ್
ಕೂತ್ಕೊಳ್ಳಿ ಇಲ್ಲಿ.
ಕುತ್ಕೊಳ್ಳೆ.
ಅಲ್ಲ, ನೀವು ಕೂತ್ಕೊಳ್ಳಿ, ಆಮೇಲೆ ಪಾಪುನ ಎತ್ಕೊಡ್ತಾರೆ.
ಬರಲ್ಲ ಕುತ್ಕೊಳ್ಳೆ ಫಸ್ಟ್, ಆಮೇಲೆ ಅವ್ನು ಬರ್ತಾನೆ.
ಹೋಗ್ತೇನಪ್ಪ ಕುದುರೆ ಮೇಲೆ ಮಂಗಳ ಜೊತೆ.
ನೀವೇ ಕೊಡಿ, ನೀವೇ ಕೊಡಿ, ಹೋಗ್ಲಿ.
ಹೋಗ್ಲಿ ಬಿಡು, ಆಯ್ತು ಬೇಡ ಬಿಡು. ಎತ್ಕೊ ಅಣ್ಣ.
ಆನೆ ಮ್ಯಾಕ್ ಹತ್ತುತ್ತಾನೆ, ಆನೆ ಸೊಂಡದ ಮ್ಯಾಕ್ ಹತ್ತಿ ಆನೆ ಮೇಲೆ ಹತ್ತು ಕೂಕತ್ತಾನಂತ ಇವನು.
ವಿಡಿಯೋದಾಗ ನೋಡಿ, ಅದೇ ಇದನ್ನ ನೋಡಿ, ಗಜಕೇಸರಿ ಯಶ್ ಮೂವಿ ಅದ್ ನೋಡ್ಬಿಟ್ಟು ಹ್ಞೂ ನಾನು ಆನೆ ಸೊಂಡ್ಲ ಮೇಲೆ ಹತ್ತಿ ಆನೆ ಮೇಲೆ ಹತ್ತೀನಿ ಅಂತಾನೆ.
ಹ್ಞೂ, ಅವ್ನಿಗೆ ಇಷ್ಟ
ನೋಡ್ರಿ ಕುದುರೆ ಮೇಲೆ ಹತ್ತಕ್ಕೆ ಅದ್ರ ತಾನೆ. ಇವನ್ ಬರ್ತಾನೆ ಅಂತ ಹೋಗಿ ನಮ್ಮಮ್ಮ ಬಕ್ರ ಆಯ್ತು. ಇದೇ ರೋತರ್ದಿಲ್ಲ ನಮ್ಮಮ್ಮ.
ಸ್ಮೈಲ್ ಪ್ಲೀಸ್ ಅಂತ ಅವ್ನು ಹೋಗ್ಬಿಟ್ಟವ್ರ್ತವ.
ಸಮೋಸ ಇರ್ತಾವ ಇದನ್ನ ತಗೊಂಡೋಗಿ.
ಮೊಯ್ಲ್ ಬೇರೆ ಮಾಡಿ ಎಪ್ಪತ್ತು ರೂಪಾಯಿ ಕೊಟ್ಟು ತಗೊಳ್ಳಲಿ ಅವನು ಯಾವನವನು.
ಹಂಚಿಕೊಳ್ಳಬೇಕು ಇರುವಾಗ ಹೃದಯ ದೀಪ ಅನುರಾಗ ಬೆಳಕಿನ ಬಂಧನ. ಆ ಏನೇ ಬರಲಿ ಜೊತೆಯಾಗಿ ನೀನೇ ನನ್ನ.
ನಿಮ್ಗೆ ಫೋಟೋಗ್ರಾಫರ್ ನಿಮ್ ಕ್ಯಾಮ್ರಾನೇ ತೆಗ್ದಿಲ್ಲ.
ಒಂದು ಫೋಟೋ ತೆಗಿ ಮಗನೇ ಅಪ್ಪಂದು. ಎಲ್ಲಿ ಅಪ್ಪಂದು ಒಂದು ಫೋಟೋ ತೆಗಿಯೋ. ಅಯ್ಯೋ ಪ್ಯಾಂಟಾ, ಅಯ್ಯೋ ಏನು
ಇವನಿಗೆಲ್ಲ ದೊಡ್ಡ ದೊಡ್ಡದ
ನೋಡಿ ಗೈಸ್, ಏನು ಇಷ್ಟು ವೆಯ್ಟ್ ಐತಿ ಕಾರು,
ಅದು ಮುಂದೆಗಡೆ ಡಿಕ್ಕಿ ಹೊಡೆಯೋದಕ್ಕೆ ಹೆಂಗ್ ಹೋಗ್ಕಾಣತ್ತದ ನೋಡು.
ಸಖತ್ತೈತೆ ಕಾರಿದು. ಗೊತ್ತಾಯ್ತು, ಸೂಪರ್ ಮ್ಯಾನು. ಎಷ್ಟಿದು?
ಸೂಪರ್ ಮ್ಯಾನು
ನೋಡಿ ಇದರಲ್ಲಿ ಇದೆಲ್ಲ ಕೊಟ್ಟವ್ರೆ, ರೈಮ್ಸ್ ಎಲ್ಲ ಕೊಟ್ಟವ್ರೆ,
ಒಂದೇ ಒಂದ್ ಕೊಟ್ಟವ್ರೆ.
ಕನ್ನಡದಲ್ಲೂ ಕೊಟ್ಟವ್ರೆ. ಮಗನೇ ನೋಡು ಪ್ರಾಣಿಗಳು
ಅದ್ರಾಗೂ ಕನ್ನಡದಾಗ ಸುಮ್ಕುಕೋ.
ಎಲ್ಲಿ ಹೊಡಿಬೇಕಿದು ಇವಾಗ?
ಹಿಂಗಿರ್ಲಿಲ್ಲ ಅದು ಸುಮ್ಕಿರ್ಮೆ.
ಈ ಚಪ್ಲಿನೂ ನೋಡಿ.
ಇದರಲ್ಲಿ ಅದ್ರಲ್ಲಿ ಇಪ್ಪತ್ತು ರೂಪಾಯಿ ಜಾಸ್ತಿ
ನೀನು ಅದಕ್ಕೆ ಯಾವ ನಾವು ಮನೆ ತಗ ಬಂದ್ಬಿಟ್ರು ಅಂತ ನಮ್ಮ ಅಮ್ಮ ಡ್ರೆಸ್ ಚೇಂಜ್ ಮಾಡ್ಕೊಂಬಂತು, ಯಾರೋ ಬಂದ್ಬಿಟ್ರು ಅಂತ ತಗೊಂಬಿಡೋದಂತ.
ನೋಡಿ ಇದರಲ್ಲಿ.
ಏನು ಡಿಕ್ಕಿ ಹೊಡ್ರ ಇಲ್ಲ, ಏನು ಹೊಡ್ರ ಇಲ್ಲ ಇದು
ಹಾ, ಯಾಕೆ
ಮಗನೇ ಇದೇನಿದು?
ಅಲ್ಲ.
ಯಾಕೆ ಚೇಂಜ್ ಮಾಡ್ಬೇಕು? ಇರ್ಲಿ ಬಿಡು.
ಕುತ್ಕೊಂಡ್ರೆ ಇರ್ಲಿ ಇರ್ಲಿ. ಅಯ್ಯ ಕ್ವಾಲಿಟಿ
ಏನಾಗೈತದು?
ಏನಾಗಲ್ಲ ಬಿಡು, ಬೇರೆ ಕ್ವಾಲಿಟಿ.
ಹ್ಞೂ ಕ್ವಾಲಿಟಿ ಚೆನ್ನಾಗಿದೆ.
ಆ
ಇದು ಸ್ಟೆಪ್ನಿ, ಇದೇನಾದ್ರೂ ಪಂಚರ್ ಆದ್ರೆ ಇದು ಹಾಕೊಬೇಕಂತ ಅವ್ರು ಹೇಳೋದು.
ಬ್ಯಾರೆದೇ ಕಿಕ್ ಪ್ಯಾಂಟ್ ಇಕ್ರ ಅವನ್ಗೆ ಮಗಿಗೆ.
ತಾ ಇಲ್ಲ ಐತೆ
ಇದು ಇವು ನಾಲ್ಕು ಏನಾದ್ರು ಪಂಚರ್ ಆದ್ರೆ ಹ್ಞೂ ಇದನ್ನ ಹಾಕೊಬೇಕಂತ.
ನಿಜ ಸ್ಟೆಪ್ನಿ, ರಿಯಲ್ ಸ್ಟೆಪ್ನಿ ಅಂತ ಏನ್ ಕಾಮಿಡಿ ನಿನಗ.
ತಗೋ ಕವರ್ ಚೇಂಜ್ ಮಾಡ್ತೀನಿ.
ಮಗನೇ, ನಿನ್ ಫೋಟೋ ಹಾಕ್ಸಿದೀನಿ ನೋಡ ಇಲ್ಲಿ.
ಕಾಮಿಡಿ ಸೀರಿಯಸ್ ಆಗಿ ಮಾಡಂಗಿಲ್ಲ.
ರೂಮಾಗ ಬಿದ್ದ ಕವರ್ ತಗೋ.
ಫೋಟೋ ನಿನ್ ಫೋಟೋ ಹಾಕ್ಸಿದೀನಿ ನೋಡಿ.
ಅಯ್ಯೋ,
ಕೂಕೋ ಆಯ್ತು
ಜಾಡೋಣ.
ಮೇ ಎಷ್ಟಿದು ಕಾರು?
ಕೂಕೋ.
ಒನ್ ಫಿಫ್ಟಿ ಚೆನ್ನಾಯ್ತಲ್ಲ.
ಚೆನ್ನಾಗೈತೆ ಅಲ್ವಾ? ನೀನು ಅದು ಆಟೋಗಳೆಲ್ಲ ತಗೋಗು. ಇನ್ನೂರು ರೂಪಾಯಿ ಕೊಟ್ಟು ಯಾವ ನೂರ ನೂರ ಎಂಬತ್ತು ಕೊಟ್ಟು ತಂದಿದ್ಯಲ್ಲ.
ಏ ಹ್ಞೂ ಅವೆಲ್ಲ ಜಾಸ್ತಿ ಆಯಿತು ಇದು
ಯಾವ
ಹ್ಞೂ
ಹೋಲಿಸ್ಕೊಂಡ್ರೆ.
ಇದು ಈ ಕ್ವಾಲಿಟಿ ಐತಾ ಅದು?
ಕ್ವಾಲಿಟಿ ಎಷ್ಟು ಚೆನ್ನಾಗೈತೆ.
ಆ ಕ್ವಾಲಿಟಿ ಐತೆ ಇದು?
ಹ್ಞೂ ಎಷ್ಟು ಕ್ವಾಲಿಟಿ, ವೆಯ್ಟೇ ನೋಡಿದ್ದು,
ಆಯ್ತು ತಗೋ, ಕೊಡಿಲಿ ತಗೋ ನೋಡು.
ವೆಯ್ಟ್ ಹಾಕ್ಸ್ಬಿಡಿ ಎರಡು ನಿಜ ವೆಯ್ಟ.
ವೆಯ್ಟ್ ಬೇಡ ಪಾಪ,
ಆ
ವೆಯ್ಟ್ ಅಲ್ಲ ಕ್ವಾಲಿಟಿ.
ಅದು ಆ ಸ್ಕೂಟ್ರ್ ತಗೊಂಡ್ ನೋಡು.
ವೆಯ್ಟಲ್ಲೇ ಗೊತ್ತಾಗ್ತದೆ ಎಷ್ಟು ಬಿಲ್ಡ್ ಕ್ವಾಲಿಟಿ ಐತೆ ಅಂತ. ಇಷ್ಟು ಆಟೋ ತಂದ
ನೋಡಿದ್ದು ಇದು ಎಷ್ಟು ಚೆನ್ನಾಗಿದೆ ಗೊತ್ತಾ?
ಹಲೋ ಅದನ್ನು ತಳ್ಳು ಇದನ್ನು ತಳ್ತೀನಿ ರೇಸ್
ಇದು ನಾಳೆ ಹಳೇದು ಮಾಡ್ಬಿಟ್ಟವ್ನು, ಇನ್ನು ಇವತ್ತು ತಂದಿರೋದು.
ಆಟೋ
ನೋಡಿ ಹೆಂಗ್ ಗೊತ್ತಾ ಇರ್ತದ ನೋಡು.
ಹೌದಾ? ಇದನ್ನ ಅಲ್ಲೋಡಲ್ಲಿ ಅದಕ್ಕಿಂತ ಫಸ್ಟ್ ಹೋಗ್ತದೆ.
ಮಣ್ಣು ಇದು ಇನ್ನೇನಾಗ್ತದೆ?
ಅದು ತಳ್ಳು ಅದು ಇದು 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 ನೋಡ್ದ ಮಗ ಎಷ್ಟು ಚೆನ್ನಾಗಿ.
ವೀಲಿಂಗ್ ಎತ್ಕೊಂಡೆಲ್ಲ ಬರ್ತದಲ್ಲ ನೋಡಿ ಗ್ಯಾಸ್. ವೀಲಿಂಗ್ ಎತ್ಕೊಂಡು ಹಂಗೆ ಮಾಡ್ತೀನಿ,
ಇದೇನು ಮಗನೇ ಇದು?
ವೀಲಿಂಗ್ ಎತ್ಕೊಂಡು ಹೊಡಾಯ್ತು.
ಇದು ಎಷ್ಟು ಸುಂದರ ನೋಡುತ್ತೆ ಇದು.
ಏಯ್ ಡಾಲ್ಫಿನ್ ಅದು, ಶಾರ್ಕ್ ಅಲ್ಲ.
ಇದೇ ಇದು ಕಪ್ಪೆ ಲೆಕ್ಕ. ಇದು
ಕಪ್ಪೆಲ್ಲ ಕಾಣ್ತೆ ಪಾಪ ಅದು.
ಏ ಇಷ್ಟು ಚೆನ್ನಾಗಿ ಮೇಲೆ ಕಾರ್ ಮಾತ್ರ ಸೈಕಲ್ ಬರೆಯೋದು.
ಎ ಬಿ ಹೇಡಿಕಾಯಿ.
ಗೈಸ್, ಮನೆಗೆ ಬಂದು ಇದೊಂದು ಬುಕ್ ತಗೊಂಡಿದ್ದೀನಿ, ಥಿಂಕ್ ಅಂಡ್ ಗ್ರೋ ರಿಚ್ ಅಂತ. ಗ್ಯಾರಂಟಿ ಇದನ್ನು ಓದಿ ಅರ್ಥ ಮಾಡ್ಕೊಳ್ಳೋ ಅಷ್ಟು ನಾಲೆಜ್ ನನಗೆ ಇವಾಗಿಲ್ಲ. ಓದ್ಬೋದು, ಬಟ್ ಅರ್ಥ ಮಾಡ್ಕೊಳ್ಳೋ ಅಷ್ಟೆಲ್ಲ ಆಗಲ್ಲ ಗೊತ್ತಾ ನನಗೆ. ನೋಡೋಣ, ಪ್ರಾಕ್ಟೀಸ್ ಮಾಡೋಣ ಇಂಗ್ಲೀಷ್ ಬುಕ್ ಓದೋಕ್ಕೆ. ಕನ್ನಡ ಬುಕ್ ಆದರೆ ಆರಾಮಾಗಿ ಓದ್ಬೋದು. ಅದೂ ಅಂದರೆ ಅರ್ಥ ಮಾಡ್ಕೊತೀನಿ ಅಷ್ಟಿಲ್ಲ. ಅಂದರೆ ನಾರ್ಮಲಾಗಿ ಆಡು ಭಾಷೆ ಬುಕ್ಕೆಲ್ಲ ಓದ್ತಿದ್ದೀನಿ ನಾನು. ಅಂದರೆ ಜಾಸ್ತಿ ಓದಿಲ್ಲ, ಓದೋಕ್ಕೆ ಸಖತ್ ಆಸೆ. ಬಟ್ ಇಷ್ಟೊಂದು ಐದೇ ಬುಕ್ ಓದಿರೋದು ಇದುವರೆಗೂ ನಾನು ನನ್ನ ಲೈಫಾಗ ಪೂರ್ತಿ ಬುಕ್ ಓದಿರೋದು. ಅದು ಮಾಮೂಲಿ ಕುವೆಂಪು ಅವ್ರು ಬರೆದಿರೋದೊಂದು, ಮತ್ತು ಒಂದು ನಾಲ್ಕೈದು ಆರಾಮಾಗಿ ಇಷ್ಟಿಷ್ಟು ಚಿಕ್ಕ ಚಿಕ್ಕ ಬುಕ್ಕೆ ಏಯ್ಟಿ ಪೇಜಸ್ ಇರೋ ಅಷ್ಟೇ ಓದಿರೋದು. ಓದ್ತೀನಿ ಮುಂದೆ, ಇವಾಗ ಸುಮ್ಮನೆ ಓದಿರ್ತೀನಿ. ಅಂದರೆ ಇದು ಒಂದು ಆಡಿಯೋ, ಯೂಟ್ಯೂಬಲ್ಲಿ ಆಡಿಯೋ ಕೇಳಿದ್ದೆ, ಅದಕ್ಕೆ ತಗೊಂಡಿದ್ದೀನಿ ಬುಕ್ಕು. ಮತ್ತು ಇನ್ನೊಂದು ಏನಂದರೆ, ಈ ಬುಕ್ಕು ಅದೇ ಇದೇ ಟೈಟಲ್ ಇರೋ ಬೇಜಾನ್ ಬುಕ್ಕವೆ, ಇದೇ ಯಾವ ಬುಕ್ ಅಂತ ಗೊತ್ತಿಲ್ಲ. ಬಟ್ ನೋಡೋಣ, ಓದ್ಬಿಟ್ಟು. ಮತ್ತು ಇನ್ನೊಂದು ಏನಂದರೆ, ಈ ಬುಕ್ಕು ಅದೇ ಇದೇ ಟೈಟಲ್ ಇರೋ ಬೇಜಾನ್ ಬುಕ್ಕವೆ, ಇದೇ ಯಾವ ಬುಕ್ ಅಂತ ಗೊತ್ತಿಲ್ಲ. ಬಟ್ ನೋಡೋಣ, ಓದ್ಬಿಟ್ಟು. ಗೈಸ್, ಇಂಡಿಯಾ ಗೆದ್ದೈತೆ ಗೈಸ್, ಪಾಕಿಸ್ತಾನದ ಮೇಲೆ ಇಂಡಿಯಾ ಗೆದ್ದೈತೆ. ಕೊಹ್ಲಿ ಹಂಡ್ರೆಡ್ ಹೊಡೆದಾನೆ, King Kohli eighty two century completed. ಇವಾಗ ಊಟ ಮಾಡ್ತಾ ಇದ್ದೀವಿ, ಲೇಟ್ ಆಯ್ತು already,
Late night dinner.
late night dinner. Guys, ಮೇಘ ಕರ್ಬೂಜದ ಜ್ಯೂಸ್ ಮಾಡೋಳೆ, ಫ್ರಿಜ್ಜಲ್ಲಿ ಇಟ್ಟಿದ್ದ, ಬಂದ ತಕ್ಷಣ ಕುಡ್ದಿದ್ದೆ ಆವಾಗಲೇ ಒಂದು ಗ್ಲಾಸು. ಇವಾಗ ಒಂದು ಗ್ಲಾಸ್ ಕುಡಿತಿದ್ದೀನಿ, ಫ್ರಿಜ್ಜಲ್ಲಿ ಇದ್ದರೆ ಹಂಗೆ ವೇಸ್ಟ್ ಆಗ್ತದೆ ಅಂತ. ಸಖತ್ತಾಗಿ ಮಾಡ, ಹಾಲೇನು ಹಾಕಿಲ್ಲ, ಹಂಗೆ ಮಾಡೋದು. ಒರಿಜಿನಲ್ ಕರ್ಬೂಜದ ಫ್ಲೇವರ್ ಐತೆ, ಸಖತ್ತಾಗೈತೆ. ಆ್ಯಂಡ್ ಇಲ್ಲಿವರೆಗೂ ವ್ಲಾಗ್ ನೋಡಿದ್ದಕ್ಕೆ thank you so much. ಈ ವ್ಲಾಗ್ನ ಇಲ್ಲಿ ಎಂಡ್ ಮಾಡ್ತಿದ್ದೀನಿ and see you next vlog.